ಎಲ್ರೂ ಸೇರಿ ನಾಟಕ ಆಡ್ತಾ ಇದೀರಾ? ಯಾರು ನೀವಿಬ್ರು? ಹಾ, ನೋಡೋದಕ್ಕೆ ಚೋಟ್ ಮೆಣಸಿನ್ಕಾಯಿ ತರ ಇದ್ದೀರಾ, ನನ್ನಿಂದಾನೇ ಕಳ್ಳತನ ಮಾಡಕ್ ನೋಡ್ತೀರಾ? ಹಾ, ಇಲ್ಲಿವರೆಗೂ ಬಂದು ನೀವು ಜೀವಂತವಾಗಿ ಹೋಗ್ತೀರಾ ಹೇಗೆ? ನಾನು ನೋಡ್ತೀನಿ. ನೀವು ಹೋಗೋದಕ್ಕೆ ನಾನು ಬಿಡೋದೇ ಇಲ್ಲ. ನನ್ನೇ ಹೊಡ್ತೀಯೇನೋ?
ಅಮ್ಮ, ನಿನ್ನ ಕೈ ಮುಗಿತೀವಿ, ಪ್ಲೀಸ್ ನಮ್ಮನ್ನ ಬಿಟ್ಬಿಡು. ನಾವಿಲ್ಲಿಂದ ಹೋಗಲೇಬೇಕು. ನಮ್ಮ ತಂಗಿ ಜೀವನ ತುಂಬ ಕಷ್ಟದಲ್ಲಿದೆ. ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ನಮ್ಮನ್ನ ಬಿಟ್ಬಿಡು.
ನಿನ್ ತಂಗಿ ಜೀವನ ಕಷ್ಟದಲ್ಲಿದ್ರೆ ನಾನೇನೇ ಮಾಡ್ಲಿ? ಹಾ, ನನ್ನನ್ನೇ ಯಾಮರ್ಸಕ್ ನೋಡ್ತೀರಾ? ತಗೊಳ್ಳಿ, ನಿನಗಿದೆ ಮಾರಿ ಹಬ್ಬ.
ಅಮ್ಮ, ಅಯ್ಯೋ ಮೀನಕ, ಮೀನಕ.
ಅಮ್ಮ, ಏ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಕಣ್ರು ನಾನು. ನೋಡಿ ಇವಾಗ ಏನ್ ಮಾಡ್ತೀನಿ ಅಂತ ಹೇಳಿ.
ಅಯ್ಯೋ ಮೀನಕ, ನಾವು ಓಡೋಣ ಬಾಕ, ನಡಿಯಕ.
ಸಂಜು, ಬಾ ಹೋಗೋಣ. ಅವನು ಸರಿ ಇಲ್ಲ, ಅವನ ಕೈಲಿ ಬೇರೆ ಪಿಸ್ತೂಲ್ ಇದೆ. ನಾವು ಇಲ್ಲಿಂದ ತಪ್ಪಿಸ್ಕೋಬೇಕು, ಬೇಗ ಬಾ. ನಡ್ರಿ, ಇಲ್ಲಿಂದ ಮೊದಲು ಹೋಗ್ಬೇಕು ನಾವು. ನಡೀರಿ ಮೀನಕ್ಕ, ಜಲ್ದಿ ಫಾಸ್ಟ್.
ಏಯ್ ನಿಂತ್ಕೊಳ್ರು, ನಿಂತ್ಕೊಳ್ರಿ. ನಿಮ್ಮನ್ನ ನಾನು ಸುಮ್ಮನೆ ಬಿಡಲ್ಲ ಇವತ್ತು. ಏನ್ ಮಾಡ್ತೀನಿ ಅಂದ್ರೆ ಇವತ್ತು ನಿಮ್ಮನ್ನ ಶೂಟ್ ಮಾಡೇ ಮಾಡ್ತೀನಿ ನಾನು, ನೋಡ್ತಾ ಇರಿ. ಏಯ್ ನಿಮ್ಮನ್ನ ಬಿಡಲ್ಲ ಕಣ್ರೋ. ಅಯ್ಯಮ್ಮ, ಏನು ಮೇಲೆ ಎದ್ದೇಳಕ್ಕೆ ಆಗ್ತಾ ಇಲ್ಲ. ಏನಾಯ್ತಿಲ್ಲಿ? ಅಯ್ಯೋ, ಏ ನಿಂತ್ಕೊಳ್ರು, ನಿಂತ್ಕೊಳ್ರಿ.
ಮೀನಕ್ಕ, ನಾವು ಫಾಸ್ಟಾಗಿ ಇಲ್ಲಿಂದ ಓಡೋಗ್ಬೇಕು. ಎಲ್ಲಾದರೂ ಆ ಕಡೆ ಕಾಡು ಮಧ್ಯೆ ನಾವು ಓಡೋಗೋಣ. ಇವನ ಕೈಲಿ ನಾವು ಸಿಗದೇ ಬೇಡ. ನಡೀರಿ ಅಕ್ಕ.
ನೀವು ಎಲ್ಲಿಗೆ ಹೋದ್ರೂ ತಪ್ಪಿಸ್ಕೋಕಾಗಲ್ಲ. ನನ್ನ ಕೈಯಿಂದ ನೀವು ತಪ್ಪಿಸ್ಕೊಂಡು ಹೋಗೋದು ಅದು ಭ್ರಮೆ, ಅದನ್ನ ನೆನಪಿಟ್ಕೊಳ್ಳಿ. ನೀವು ಇವಾಗ ನಿಂತ್ಕೊಳ್ಳಿಲ್ಲ ಅಂದ್ರೆ ಶೂಟ್ ಮಾಡ್ತೀನಿ, ನಿಂತ್ಕೊಳ್ಳಿ. ಅಯ್ಯೋ, ಎಲ್ಲಿ ಹೋದ್ರು ಇವ್ರು? ಕಾಣಿಸ್ತಾನೆ ಇಲ್ವಲ್ಲ. ಇಷ್ಟು ಬೇಗ ಎಲ್ಲಿ ಮಾಯವಾದ್ರು ಇವ್ರು? ಇವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು, ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ನನ್ನನ್ನೇ ನನ್ನನ್ನೇ ಹೊಡಿತಾಳ ಅವಳು. ಅವಳನ್ನ ಬಿಡೋದೇ ಇಲ್ಲ. ಹಾ, ಅವಳನ್ನ ನಾನು ಏನಾದ್ರೂ ಮಾಡಿ ಕೊಂದೇ ಕೊಳ್ಬೇಕು. ಎಲ್ಲೋದ್ರವ್ರು ಇಲ್ಲೂ ಕಾಣಿಸ್ತಾ ಇಲ್ಲ, ಇಲ್ಲೂ ಕಾಣಿಸ್ತಾ ಇಲ್ಲ. ಹಾ, ಓಡ್ಬೇಕು, ಎಲ್ಲರಿಗೂ ಫೋನ್ ಮಾಡ್ಬೇಕು, ಎಲ್ಲರೂ ಬಾ ಬಾ ಅಂತ ಹೇಳ್ಬೇಕು. ಅಯ್ಯೋ, ಈ ಟೈಮ್ದಲ್ಲಿ ಯಾರಾದ್ರೂ ಬರ್ತಾರೋ ಇಲ್ವೋ? ಬೆಳಗ್ಗೆ ಬೆಳಗ್ಗೆ ಯಾರು ಬರ್ತಾರೆ? ಆದ್ರೆ ನೋಡೋಣ, ಇವರು ಊರು ದಾಟೋ ವರ್ಷಕ್ಕೆ ನಾನು ಯಾರಿಗಾದ್ರೂ ಫೋನ್ ಮಾಡ್ಲೇಬೇಕು. ಛೇ, ರಿಂಗ್ ಆಗ್ತಿದೆ. ಯಾವ ನನ್ನ ಮಗನ ಒಬ್ನೇ ಇರ್ತಾನೆ ಅಲ್ವಲ್ಲ. ಏ ಶಿಟ್, ಇವಾಗ ನಾನು ಹೋಗ್ಲೇಬೇಕು, ಇಲ್ಲ ಅಂದ್ರೆ ಇವ್ರು ತಪ್ಪಿಸ್ಕೊಂಡೇ ಬಿಡ್ತಾರೆ. ಛೇ, ಯಾವ ಒಬ್ನ ಮಗನೇ ಎತ್ತಲ್ವಲ್ಲ. ಅಲ್ಲ, ಏನ್ ಇಷ್ಟು ಇಷ್ಟೊತ್ತನ ಬಿದ್ದು ಏನು ಮಾಡ್ತಿರ್ತಾರೋ ಏನೋ.
ಮೀನಕ್ಕ, ಏನಾದರೂ ಪಟ್ಟಾಯ್ತಾ?
ಹೌದು, ಏನಾದರೂ ಪೆಟ್ಟಾಯ್ತಾ ನಿಮಗೆ? ನನ್ನನ್ನು ಕಾಪಾಡೋದು ಬಂದು ಪಾಪ ನಿಮ್ಗೆ ನೋವಾಯಿತು ಅಂತ ಅನ್ಸುತ್ತೆ.
ಹಾಗೇನಿಲ್ಲ, ಅದು ಬಿದ್ನಲ್ಲ, ಸ್ವಲ್ಪ ತಲೆಗೆ ಪೆಟ್ಟಾಗಿ ತಲೆ ತುಂಬಾ ನೋವ್ತಾ ಇದೆ.
ಅವನೇನಾದರೂ ಬರುವಷ್ಟೊತ್ತಿಗೆ ನಾವು ಇಲ್ಲಿಂದ ಹೋಗಬೇಕು. ಹೇಗೆ ಹೋಗೋದು? ಇದು ಯಾವುದೋ ಹಾಳು ಬಿದ್ದ ಮನೆ ಥರ ಇದೆ. ಅವನು ನಾವು ಇಲ್ಲೇ ಇರ್ತೀವಿ ಅಂತ ಅನ್ಕೋತಾನೆ, ಆದರೆ ನಾವು ಇಲ್ಲಿರೋದು ಬೇಡ, ನಾವು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ. ಇಲ್ಲಿ ಕದ ಅದನ್ನು ಮುರಿದು ಓಪನ್ ಮಾಡಿರೋ ಹಾಗೆ ಮಾಡಿ ಅವನು ಇಲ್ಲೇ ಹೋಗೋ ಥರ ಆಗಬೇಕು. ನಾವು ಅವಾಗ ಅಷ್ಟರಲ್ಲಿ ಊರು ಸೇರ್ತೀವಿ. ನಡೀರಿ, ನಾವು ಹೋಗೋಣ. ಅವನು ಇಲ್ಲಿ ಬಂದೇ ಬರ್ತಾನೆ ಅನ್ನೋದು ಗೊತ್ತು.
ಹೌದು ಅಕ್ಕ, ನೀ ಹೇಳೋದು ಕರೆಕ್ಟ್ ಐತಿ. ಈ ಮನೆ ಐತಂದ್ರೆ ಯಾವ ನಾವು ಇಲ್ಲೇ ಇರ್ತೀವಿ ಅಂತ ಅವನು ಅನ್ಕೊಂಡಿರ್ತಾನೆ. ಆದ್ರೆ ನಾವು ಇಲ್ಲಿರಬಾರ್ದು, ನಾವು ಮುಂದೆ ಎಲ್ಲಾದ್ರೂ ನೋಡೋಣ. ಆದ್ರೆ ಊರು ಮಾತ್ರ ನಾವು ಸೇರ್ಲೇಬೇಕು ಅಕ್ಕ. ದೂರ ಇಲ್ಲ ಅಕ್ಕ, ಅಲ್ಲಿ ಮುಂದೆ ಬಸ್ ಸಿಗುತ್ತೆ. ಇಲ್ಲ ಅಂದ್ರೆ ಯಾರ್ದಾದ್ರೂ ಮನೇಲಿ ಇದ್ಕೊಂಡು ಯಾರ್ದಾದ್ರೂ ಹೆಲ್ಪ್ ಕೇಳೋಣ ಅಕ್ಕ, ನಡೀರಿ. ಹೌದು, ಹಾಗೆ ಮಾಡೋಣ ನಡೀರಿ ಮೀನವ್ರೆ.
ಅತ್ತೆ, ಮಾವ ರೀ, ಏನು ಮಾಡ್ತಾ ಇದ್ದೀರಾ? ಬೇಗ ಬನ್ನಿ.
ಅಯ್ಯೋ, ಮೀನಾ ಬಂದಲ್ಲ ಸತಿ. ತರುಣ್ ಬಾರೋ. ಅಯ್ಯಪ್ಪ, ಇಷ್ಟು ದಿನ ಎಲ್ಲಿ ಹೋಗಿದ್ಲು? ಏನಾಗೈತಿ ಒಂದು ಗೊತ್ತಿಲ್ಲ. ನೋಡು ಬಾರೋ, ಓಡ್ಬಾರೋ. ಅಲ್ಲ ಮೀನಾ, ಎಲ್ಲಿಗೆ ಹೋಗಿದ್ದೆ ನೀನು? ಇವನ್ ಯಾರು? ನನ್ನ ಮಗಳೆಲ್ಲಿ? ಅಳಿಯಂದ್ರನ್ನ ನೋಡಿದ್ರೆ ಕರ್ಕೊಂಬಂದಿದ್ಯಾ? ಅವನು ಯಾರು, ಇವಳು ಯಾರು? ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ.
ಅಯ್ಯೋ ರೀ, ನಾನು ಹೇಳೋದನ್ನಾದ್ರೂ ಕೇಳಿ.
ಅಯ್ಯೋ ಬಾವ, ಬಿಡಿ ಅಕ್ಕನ್ನ. ಏನ್ ಮಾಡ್ತಾ ಇದ್ದೀರಾ ಬಾವ ನೀವು? ನಿಮಗೊಂಚೂರು ಪ್ರೀತಿ ಅನ್ನೋದೇ ಇಲ್ವಾ? ಪಾಪ ಅಕ್ಕನ್ ಯಾಕೆ ಈ ರೀತಿ ಹೊಡೆದ್ರಿ ನೀವು? ಹಾ, ಹೇಳೋವರೆಗೂ ಆದ್ರೂ ಕೇಳಿ. ನಿಮ್ ತಂಗಿ ಇವಾಗ ಎಷ್ಟು ಕಷ್ಟದಲ್ಲಿದ್ದಾಳೆ ಅಂತ ಗೊತ್ತಾ? ಅವಳು ನಾನ್ ಅನ್ಕೊಂಡು ಇನ್ನೊಬ್ಬನ ಜೊತೆ ಹೋಗಿದ್ದಾಳೆ. ಹಾಗಾದ್ರೆ ನಾನು ಅವಳನ್ನ ಹೊಡಿಬೇಕಾ ಅಥವಾ ಅವನ್ನ ಹೊಡಿಬೇಕಾ? ಯಾರನ್ನ ಹೊಡಿಬೇಕು ನೀವೇ ಹೇಳಿ.
ನೋಡಪ್ಪ ರಾಜು, ನೀನೇ ಹೇಳತ್ತಿ ನಮಗಂತೂ ಸರಿಯಾಗಿ ಅರ್ಥ ಆಗತ್ತ. ನಮ್ಮ ಮಧು ಎಲ್ಲಿದಾಳು? ನನ್ನ ಮಗಳನ್ನ ಎಲ್ಲಿ ಬಿಟ್ಟು ಬಂದಿ ನೀನು? ಹಾ, ಎಲ್ಲಿ ಬಿಟ್ಟು ಬಂದಿದಿ? ನಾನು ಸೊಸಿನ ಕರ್ಕೊಂಡು ಹೋಗಿದ್ದಿ, ಈ ಹುಡುಗನ ಕರ್ಕೊಂಡು ಹೋಗಿದ್ದಿ, ಆ ಹುಡುಗನ್ ಕರ್ಕೊಂಡು ಹೋಗಿದ್ದಿ. ಎಲ್ಲಿ ಹೋಗಿದ್ದೆ ನೀನು ಇಷ್ಟು ದಿನ? ನನಗಂತೂ ಗೊತ್ತಾಗತ್ತ. ನನ್ನ ಮಗಳು ಎಲ್ಲಿ? ನನ್ನ ಮಗಳನ್ನ ಎಲ್ಲಿ ಮಾಡಿದಿ?
ಅತ್ತಿರಿ, ನನ್ನ ಮಾತಾದ್ರೂ ಕೇಳ್ರಿ. ನನ್ನ ಮಾತು ಕೇಳ್ದ ನೀವು ಯಾಕ್ರಿ ಈ ಬರೀ ಸಿಟ್ ಮಾಡ್ಕೊಂಡಿರಿ ರೀ? ಪ್ಲೀಸ್ ರೀ, ನನ್ನ ಮಾತನ್ನ ಒಂದ್ಸರಿ ಕೇಳ್ರಿ ರೀ. ನಾನು ಹೇಳಿದ ಮೇಲೆ ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡ್ರಿ. ಆದರೆ ನೀವು ನನ್ನ ಮಾತೇ ಕೇಳದೆ ಈ ರೀತಿ ಕೋಪ ಮಾಡ್ಕೊಂಡ್ರೆ ನಂಗೆ ತುಂಬ ಬೇಜಾರಾಗುತ್ತೆ ರೀ.
ತರುಣಣ್ಣ, ನಾನು ಹೇಳೋ ಸ್ವಲ್ಪ ಕೇಳು ಅಣ್ಣ. ಅದು ಏನಾಯ್ತು ಅಂದ್ರೆ,
ನೀನ್ ಮಾತಾಡ್ಬೇಡ. ನಿನ್ನ ಅಮ್ಮನಿಂದ ನಮಗಿಲ್ಲಿ ಕೆಟ್ಟ ಕೆಟ್ಟ ಹೆಸರು. ಛೇ, ಹೋಗೋದು ಹೋಗಿದ್ದಾಳೆ, ಅವಳೊಬ್ಳೆ ಹೋಗೋದ್ಬಿಟ್ಟು ಹಾಳಾಗಿ ನಿನ್ನನ್ ಬೇರೆ ಕರ್ಕೊಂಡು ಹೋಗಿದ್ದಾಳೆ ನಮ್ಮ ಮನೆ ಮಾನ ಮರ್ಯಾದೆ ತೆಗೆಯೋದಕ್ಕೆ. ಅಲ್ಲ, ಇವಳಿಗೇನು ಬುದ್ಧಿ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಎಲ್ಲ ಮೂರು ಬಿಟ್ಟು ನಿಂತು ಬಿಟ್ಟಿದ್ದಾಳೆ. ಇಷ್ಟು ದಿನ ಇಲ್ಲದ ಪ್ರೀತಿನ ಇವಾಗ ಕೊಡ್ತಾ ಇದ್ದೆ. ಇನ್ನು ಮುಂದೆ ಇವಳಿಗೆ ಪ್ರೀತಿ ಅನ್ನೋದನ್ನೇ ತೋರಿಸಬಾರ್ದು. ಪ್ರೀತಿ ತೋರಿಸಿದ್ರೆ ತಲೆ ಮೇಲೆ ಏರಿ ಕೂತ್ಕೊಂಡ್ಬಿಡ್ತಾಳೆ. ಹ್ಮ್, ನಾನು ಹೋಗ್ಲಿ ಬಿಡು, ನನ್ನ ಹೆಂಡತಿ ನನ್ನ ಮಗುಗೆ ಜನ್ಮ ಕೊಡ್ತಾ ಇದ್ದಾಳೆ ಅಂತ ಹೇಳಿ ಇವಳ ಮೇಲೆ ಎಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೆ. ಆದ್ರೆ ಇವಳು ಏನ್ ಮಾಡಿದ್ಲು? ನನಗೆ ಒಂದು ಮಾತು ಹೇಳದೆ ಹೋಗಿದ್ದಾಳೆ. ಒಂದು ಮಾತು ಏನಾದ್ರೂ ನನಗೆ ಹೇಳಿದ್ಯಾ? ಹಾ, ಇನ್ನು ಮೇಲೆ ಇದೆ ಲಾಸ್ಟ್, ನೀ ನಮ್ಮ ಮನೇಲಿ ಇರ್ಬೇಡ ಅಷ್ಟೇ. ಇಲ್ಲಿಂದ ಹೋಗ್ತಾ ಇರು, ಅಲ್ಲೇ ನಿಮ್ಮ ಅಮ್ಮನ ಮನೆ ಸೇರ್ಕೋ. ಇಲ್ಲಿ ಮಾತ್ರ ನಿನಗಿರೋ ಹಾಗೆ ಇಲ್ಲ, ಹೋಗು. ಅಯ್ಯೋ ಅಣ್ಣ, ಸ್ವಲ್ಪ ಮಾತು ಕೇಳಿ ಅಣ್ಣ. ತರುಣನ ಯಾಕೆ ಈ ರೀತಿ ಕೋಪ ಮಾಡ್ಕೋತಾ ಇದ್ದೀರಾ? ನಿಮ್ ತಂಗಿ ಹೋಗಿರೋದು ಆ, ರಾಜು ಅವ್ರ ಜೊತೆ ಅಲ್ಲ, ಯಾವುದೋ ಪಾಂಡುರಂಗ ಅಂತ ಹೇಳಿ ಇವ್ರ ಅಣ್ಣನ ಜೊತೆ. ಗೊತ್ತಾ ನಿಮ್ಗೆ? ಅದು ಗೊತ್ತಿಲ್ಲದೆ ಯಾಕೆ ಈ ರೀತಿ ಎಲ್ಲ ಅಕ್ಕನ ಬೈತಾ ಇದ್ದೀರಾ? ಅಕ್ಕ ನಿಮ್ ತಂಗಿನ ಕಾಪಾಡಕ್ ಹೋಗಿದ್ದಾಳಲ್ಲ, ಅದೇ ಅಕ್ಕ ಮಾಡಿರೋ ತಪ್ಪು.
ಅಲ್ಲ, ಇಲ್ಲೇನು ಕಣ್ಣು ಮುಂದೆ ನಿಂತಾನ ಮತ್ತೆ ಬೇರೆ ಬೇರೆ ಅಂತ ಹೇಳ್ತಾರೆ. ಅಲ್ಲ, ಇವನ್ ಜೊತೆ ಹೋಗಿದಾನ, ಇವನ್ ಜೊತೆ ಹೋಗಿರೋದನ್ನ ನಾವ ಕಳಿಸ್ಕೊಟ್ಟಿದ್ದಾವು ಅಂತದ್ರಾಗ ಇವ್ ಅಲ್ಲ, ಅವ್ ಬೇರೆ ಇವ್ ಬೇರೆ ಅಂತ ನಾಟ ಹಚ್ಚಿದ್ರೆ ಇಲ್ಲಿ. ನನ್ನ ಮಗಳು ಎಲ್ಲಿ ಹೋಗಿದಾಳು ರಾಜು, ನೀನ್ ಅದನ್ನ ಹೇಳು. ಇಲ್ಲ ನಾನ್ ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ, ಪೊಲೀಸ್ ಕಂಪ್ಲೇಂಟ್ ಕಟ್ ಕೊಟ್ಟು ಬಿಡ್ತೇನೆ ನೋಡು.
ಹೇಯ್, ಎಲ್ರೂ ಓಡ್ ಹೋಗ್ತೀರಾ? ಹಾ, ಯಾರ್ದೋ ಮನೆ ಮುಂದೆ ನಿಂತ್ಕೊಂಡು ನನಗೆ ಹೆದರ್ಸಕ್ ನೋಡ್ತಿದ್ರಾ? ನಿಮ್ಮನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ. ಊರ್ ದಾಟಿ ಇಲ್ಲಿವರೆಗೂ ನೀವು ಹೇಗ್ ಬಂದ್ರಿ ಅಂತ ನನಗ್ ಗೊತ್ತಿಲ್ವಾ? ಅಲ್ಲಿಂದ ಇಲ್ಲಿವರೆಗೂ ನೀವು ಬಂದಿದ್ದೀರಾ ಅಷ್ಟೇ. ಆದ್ರೆ ನಿಮ್ಮನ್ನ ಜೀವಂತವಾಗಿ ನಾನಂತೂ ಬಿಡಲ್ಲ ಕಣ್ರೋ, ಬಿಡಲ್ಲ ಬಿಡಲ್ಲ. ಬಂದೆ ಕಣ್ರೋ, ಬಂದೆ.
ರೀ, ಒಂದ್ ನಿಮಿಷ ರೀ, ನಾನು ಹೇಳೋದನ್ನ ಕೇಳಿ, ಆಮೇಲೆ ಬೇಕಾದ್ರೆ ನೀವು ಕೋಪ ಮಾಡ್ಕೊಳ್ಳಿ. ಆಯ್ತು, ನೀವು ಇಲ್ಲಿ ಇರ್ಬೇಡ ಅಂದ್ರೆ ನಾನು ಇರಲ್ಲ ರೀ. ನಾನು ಇವಾಗಲೇ ನಮ್ಮಮ್ಮನ ಮನೆಗೆ ಹೊರಟೋಗ್ತೀನಿ. ಆದ್ರೆ ಮಧುನ ಕಾಪಾಡ್ರಿ, ಮಧುನ ಕಾಪಾಡಿ. ಮಧು ತುಂಬಾನೇ ಕಷ್ಟದಲ್ಲಿದ್ದಾಳೆ ರೀ. ಅದನ್ನೇ ನಾನು ಇಷ್ಟು ದಿನ ನಿಮ್ಮ ಮುಂದೆ ಹೇಳಬೇಕು ಅನ್ಕೊಂಡೆ, ಅತ್ತೆ ಮುಂದೆ ಹೇಳಬೇಕು ಅಂತ ಅನ್ಕೊಂಡೆ. ಆದ್ರೆ ನಿಮಗೆ ಅಪ್ಪ ಹುಷಾರಿಲ್ಲ ಅಂತ ಹೇಳಿ ನಿಮಗೆ ಟೆನ್ಷನ್, ಅತ್ತೆಗೆ ಬಿ ಪಿ ಜಾಸ್ತಿ ಆಗಿತ್ತು. ನನಗೂ ಪೆಟ್ಟಾಗಿರೋದಕ್ಕೆ ಅತ್ತೆ ತುಂಬಾನೇ ಬೇಜಾರು ಮಾಡ್ಕೊಂಡು ಅವ್ರ ಬಿ ಪಿ ಇನ್ನೂ ಸ್ವಲ್ಪ ಜಾಸ್ತಿ ಆಗಿತ್ತು. ಅದಕ್ಕೆ ನಾನು ಸಂಗೀತನ ಕರ್ಕೊಂಡು ಅವರ ಚಿಕ್ಕಪ್ಪನ ಮಗನ ಕರ್ಕೊಂಡು ನಾನು ಹೋಗಿದ್ದೆ ರೀ ಕಾಪಾಡೋದಕ್ಕೆ. ಇವ್ರನ್ನ ಯಾರೋ ಕಿಡ್ನಾಪ್ ಮಾಡಿ ಇಟ್ಟಿದ್ರು, ಕಿಡ್ನಾಪ್ ಮಾಡಿ ಅಲ್ಲಿ ಇಟ್ಟಿದ್ರು. ಅವ್ರನ್ನ ನಾವು ಹೋಗಿ ಬಿಡಿಸ್ಕೊಂಡು ಬಂದ್ವಿ. ಆದರೆ ರಾಜು ಇವರೇ, ಆದರೆ ಮಧು ಹೋಗಿರೋದು ಪಾಂಡುರಂಗನ ಜೊತೆ. ಅವನು ತುಂಬ ಕಟುಕಾರಿ, ಅವನು ನನ್ನನ್ನೇ ಕೊಲ್ಲಕ್ ನೋಡ್ದ. ಅದು ನಿಮಗೆ ಗೊತ್ತಿಲ್ಲ ಅಲ್ವಾ? ನನ್ನ ಹೊಟ್ಟೆ ಇರೋ ಮಗುನ ಕೊಲ್ಲಕ್ ನೋಡ್ದ. ಆದ್ರೂ ನಾನು ಸುಮ್ಮನೆ ಅದೇ. ಇವಾಗ ನಿಮ್ಮ ತಂಗಿನ ಕೊಲ್ಲೋದ್ಕಲ್ಲ, ಅವನು ಮಾರದ್ಗೆ ಹೋಗ್ತಾ ಇದ್ದಾನೆ, ದುಬೈಗೆ ಮಾರದ್ಗೆ ಹೋಗ್ತಾ ಇದ್ದಾನೆ. ಹೇಗೆ ಕಾಪಾಡ್ಕೋತೀರೋ ಕಾಪಾಡ್ಕೊಳ್ಳಿ. ನಾನು ಮಾಡಿರೋದು ತಪ್ಪು, ನಿಮಗೆ ಹೇಳಿ ಹೋಗಿಲ್ಲ ಅನ್ನೋ ಒಂದು ತಪ್ಪಿಗೆ ನನಗೆ ಈ ರೀತಿ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ ಅಲ್ವಾ? ಆಯಿತು, ನಿಮ್ಮಿಷ್ಟ, ನಾನು ಇಲ್ಲಿಂದ ಹೋಗ್ತೀನಿ.
ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಟೆ ನೀನು. ನಾನು ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ನ ನಾನು ದೇವತೆ ಅಂತ ಅನ್ಕೊಂಡಿದ್ದೆ. ಅಲ್ಲ, ನೀನ್ ಈ ರೀತಿ ಮಾಡ್ತೀಯ ಅಂತ ನಾನು ಕನ್ಸಲ್ ಕೂಡ ಯೋಚನೆನೂ ಮಾಡಿರ್ಲಿಲ್ಲ. ಹೋಗ್ಲಿ ಬಿಡು ಪಾಪ ಅಂತ ಅನ್ಕೋಬೇಕು ಅಂದ್ರೆ ನೀನ್ ಮಾಡಿರೋದು ಸಂತಪ್ಪ. ಹಾ, ಇಲ್ಲಿ ಇವ್ರಮ್ಮ ನೋಡಿದ್ರೆ ಇಡೀ ಊರಿಗೆಲ್ಲ ಸುದ್ದಿ ಹಬ್ಸಿದಾಳೆ, ನೀನು ಯಾವ್ದೋ ಜೊತೆ ಹೋಗಿದೀಯಾ ನನ್ನ ಮಗಳನ್ನ ಕರ್ಕೊಂಡು ಅಂತ ಹೇಳಿ ಎಲ್ಲರ ಮುಂದೆ ಹೇಳಿದಾಳೆ. ಅಂದ್ರೆ ನೀನು ಹೋಗಿರೋದು ಇವನ್ ಜೊತೆನಾ? ಇವನ್ ಜೊತೆ ನಾನು ಹೋಗಿರೋದು? ಹಾ, ನಿನಗೆ ನಾನೊಬ್ನೇ ಸಾಕಾಗ್ತಾ ಇಲ್ವಾ? ನಿನಗೆ ಇವನು ಬೇಕಾಗಿದ್ದಾನ? ನನ್ನ ತಂಗಿ ಜೀವನ ಹಾಳು ಮಾಡ್ಬೇಕು ಅಂತ ಕಾಯ್ತಾ ಇದೀಯಾ?
ಅಯ್ಯೋ ರೀ, ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ, ಮನ್ಸಿಗೆ ತುಂಬಾ ಬೇಜಾರಾಗತ್ತೆ. ನಿಮ್ಮನ್ನ ಬಿಟ್ಟು ನಾನು ಬೇರೆ ಯಾವ ಗಂಡಸನ್ನ ನೋಡಲ್ಲ. ಇವನು ನನ್ನ ಅಣ್ಣ ಇದ್ದಂಗೆ ರೀ, ಅಣ್ಣ ತಮ್ಮ ಎಲ್ಲ ಅಂತ ಅನ್ಕೊಂಡಿದೀನಿ. ನಿಮ್ಮನ್ನ ಬಿಟ್ರೆ ಊರಲ್ಲಿರೋದೆಲ್ಲರೂ ನನಗೆ ಅಣ್ಣ ತಮ್ಮ ರೀ. ಅತ್ತೆ, ನೀವಾದ್ರೂ ಹೇಳಿ ಅತ್ತೆ, ನಾನು ಆ ರೀತಿ ಎಲ್ಲ ಮಾಡ್ತೀನಿ ಅತ್ತೆ. ನಿಮಗೆ ನಾನೇನು ಅಂತ ಗೊತ್ತು ತಾನೇ ಅತ್ತೆ?
ಏನ್ ಗೊತ್ತು ಗೊತ್ತಿಲ್ಲ ತಗೊಂಡು ಏನ್ ಮಾಡೋದು? ನಮ್ಮ ಮನಿ ಮಾನ ಮರ್ಯಾದೆಲ್ಲ ಹೋದ್ಮೇಲೆ. ಅಲ್ಲ, ನಮ್ಮ ಮಗಳನ್ನ ಎಲ್ಲಿ ಮಾರಿ ಬಂದ್ರಿ ನೀವು? ಹಾ, ನಮ್ಮ ಮಗಳನ್ನ ಮಾರಿ ದುಡ್ಡು ತಗೊಂಡು ಆರಾಮ್ ಎಂಜಾಯ್ ಮಾಡಕ್ ಹೋಗಿದ್ರಿ ಎರಡ್ ಮೂರ್ ದಿನ ಗಂಟೆ. ನನಗ ನಮ್ಮ ಮಗಳು ಬೇಕು ಮೀನಾ, ನೀ ಏನ್ ಮಾಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ. ನನ್ನ ಮಗಳು ಏನಾರ ನಮ್ಮ ಮನಿಗ್ ಬಂದ್ ಸೇರ್ಲಿಲ್ಲ, ನೀನ್ ಯಾವತ್ತು ಗಂಡ ಮನಿಗ್ ಬರಕ್ ಆಗಲ್ಲ. ಇದನ್ನ ನೆನಪಿಟ್ಕೋ.
ನಾನು ಹೋಗ್ಲಿ ಬಿಡು ಅಂತ ನಿನ್ನ ಮಗಳಿಗಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡ್ತೇನೆ. ಈಗಾದ್ರೂ ನಾನು ಹಂಗ ಮಾಡ್ತೇನೆ. ಆದ್ರೆ ನನಗೆ ನನ್ನ ಮಗಳು ಬೇಕು ಮೀನಾ. ನನ್ನ ಮಗಳನ್ನ ತಗೊಂಬಂದು ನನ್ನ ಮುಂದೆ ನಿಂದ್ರಿಸು, ನಿನಗೆ ಮತ್ತೆ ಮೊದಲಿನ ಪ್ರೀತಿನ ಸಿಗ್ತತಿ. ಅಲ್ಲಿವರೆಗೂ ನಿನಗೆ ನನ್ನ ಮುಖ ತೋರಿಸ್ಬೇಡ, ನನ್ಗ ನಿನ್ನ ಮುಖ ತೋರಿಸ್ಬೇಡ. ಇಲ್ಲಿಂದ ಹೊರಟೋಗು, ಹೊರಟೋಗು, ಎಲ್ಲಾದ್ರೂ ಹೋಗಿ ಸಾಯಿ. ನನ್ನ ಮಗಳಿಲ್ದೆ ನೀನ್ ನನ್ನ ಮನೆಗೆ ಬರೋ ಹಾಗಿಲ್ಲ, ನಡೆದ್ಬಿಡು ಇಲ್ಲಿಂದ.
ಅಯ್ಯೋ ಅತ್ತೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ಒಂದ್ಸರಿ ನನ್ನ ಮಾತನ್ನ ಕೇಳಿ ಅತ್ತೆ. ಈ ರೀತಿ ಕೋಪ ಮಾಡ್ಕೋಬೇಡಿ ಅತ್ತೆ, ಪ್ಲೀಸ್ ಅತ್ತೆ. ನಿಮ್ಮ ಕೈ ಮುಗಿತೀನಿ. ನೀವು ನನ್ನನ್ನು ತಾಯಿ ಥರ ನೋಡ್ಕೊಂಡಿದ್ದೀರಾ, ನಿಮಗೆ ನಾನು ಮೋಸ ಮಾಡ್ತೀನಿ ಅತ್ತೆ. ನಿಮ್ಮ ಮಗಳನ್ನ ಕಾಪಾಡೋದಕ್ಕೆ ಹೋಗಿ ನನ್ನ ಜೀವನ ನಾನೇ ಹಾಳು ಮಾಡ್ಕೋತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ನಾನು ಈ ಕೆಲಸಕ್ಕೆ ಹೋಗಲೇಬಾರ್ದಾಗಿತ್ತು.
ಸಂಗೀತ, ಏ ಸಂಗೀತ, ಇಲ್ಲಿ ನೋಡಿಲ್ಲಿ.
ಏನು ಏನು ನಿಂದು? ಅಲ್ಲ, ಅವ್ರು ಜಗಳ ಮಾಡ್ತಾ ಇದಾರೆ, ಅಕ್ಕನ ಆ ಪ್ರೀತಿ ಬೈತಾ ಇದಾರೆ, ಅಂತದ್ರಲ್ಲಿ ನೀನ್ ಏನು ಈ ಟೈಮಲ್ಲಿ?
ಇವಾಗ ಇಲ್ಲಿ ಆ ದಾಂಡಿಗೆ ಬರೋದೇ ಸರಿ. ಆ ಅವನು ಬಂದರೆ ತರುಣನ ಗೊತ್ತಾಗುತ್ತಿರ್ಬೋದು. ಅವನೇನಾದರೂ ಬಂದು ಹೇಳಿದ್ರೆ ಮಾತ್ರ ಪಾಪ ಮೀನಾಕನ್ನ ಅವರು ಕ್ಷಮಿಸ್ತಾರೆ. ಎಷ್ಟು ಚೆನ್ನಾಗಿರೋ ಅತ್ತೆ ಇವಾಗ ಅವರೇ ಈ ರೀತಿ ಅಂತ ಇದ್ದಾರೆ ಅಂದರೆ ಪಾಪ ಮೀನಾ ಕ ಏನು ಮಾಡ್ತಾಳೆ? ನೀನೇ ಹೇಳು. ಇವಾಗ ನಾವು ಏನು ಹೇಳಿದ್ರು ಅವ್ರು ಕೇಳೋ ಪರಿಸ್ಥಿತಿಲಿ ಇಲ್ಲ. ಇವಾಗ ನಾವು ಏನು ಮಾಡಬೇಕು ಅಂದರೆ ಆ ದಾಂಡಿಗನ ನಮ್ಮ ಹಿಂದಿಂದ ಬರೋ ರೀತಿ ನಾವು ಮಾಡಲೇಬೇಕು. ಅವನು ಇಲ್ಲಿಗೆ ಬಂದರೆ ಎಲ್ಲ ತರುಣ್ಗೆ ಅನ್ನಗೆ ಮತ್ತು ಅಂಟಿಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಅಲ್ಲಿವರೆಗೂ ಇವರು ನಮ್ಮ ಮಾತು ನಂಬೋದೇ ಇಲ್ಲ. ಬಾ, ಹೇಗಾದರೂ ಮಾಡಿ ಅವ್ನು ನಮ್ಮನ್ನ ಹಿಂದಿಂದ ಬರೋ ಹಾಗೆ ಮಾಡಿ ಇಲ್ಲಿ ಕರ್ಕೊಂಬರೋಣ ಬಾ ಅವನ್ನ. ಅವಾಗ ತರುಣನ ಗೊತ್ತಾಗುತ್ತೆ ಪಾಪ ಮೀನಾಕ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ. ಏನು ಗೊತ್ತಿವ್ರಿಗೆ, ಗೊತ್ತಿಲ್ಲದೇ ಮಾತಾಡ್ತಾ ಇದ್ದಾರೆ.
ಆಂಟಿ, ನಿಮಗೆ ಮೀನಾಕ ಎಷ್ಟು ಕಷ್ಟಪಟ್ಟಿದ್ದಾಳಂತ ಗೊತ್ತಾ? ಅಷ್ಟೆಲ್ಲ ಕಷ್ಟಪಟ್ಟು ಕಾಡಲ್ಲಿ ಹೋಗಿ ಹುಲಿ, ಸಿಂಹ, ಚಿರತೆ, ಕರಡಿ ಏನು ಅಂತ ನೋಡಿದೆ ನಿಮ್ಮ ಮಗಳನ್ನ ಕಾಪಾಡೋದಕ್ಕೆ ಅಲ್ಲಿವರೆಗೂ ಹೋಗಿದ್ಲು. ಆದ್ರೆ ಅಲ್ಲಿ ಸಿಕ್ಕಿದ್ದು ಈ ರಾಜು ಅವರು. ಆದ್ರೆ ಮಧು ಇಲ್ಲ. ಮತ್ ಮಧು ಎಲ್ಲಿ ಹೋಗಿರ್ಬೋದು ಅಂತ ನಾವು ಯೋಚನೆ ಮಾಡ್ತಾ ಇಲ್ಲಿ ಮನೆಯವ್ರಿಗೆ ಬಂದ್ವಿ. ಅಲ್ಲಿ ಒಬ್ಬ ನಮ್ಮನ್ನ ದಾಂಡಿಗ ಒಬ್ಬ ಕೊಲ್ಲೋದಕ್ಕೆ ನೋಡ್ತಾ ಇದ್ದ. ಹಾಗಾಗಿ ಓಡಿ ಓಡಿ ಬಸ್ ಹತ್ಕೊಂಡು ಇಲ್ಲಿವರೆಗೂ ಬಂದ್ವಿ. ಆದ್ರೆ ನೀವು ನೋಡಿದ್ರೆ ಈ ರೀತಿ ಅಂತ ಇದ್ರೆ ಅಕ್ಕಾಗೆಲ್ಲ ನೀವು ಮಾಡ್ತಾ ಇರೋದು ತಪ್ಪು ಆಂಟಿ. ಅಣ್ಣ, ನೀವು ಮಾಡ್ತಾ ಇರೋದು ತಪ್ಪು. ಅಲ್ಲ, ತಪ್ಪು ಸರಿ ಬಗ್ಗೆ ನೀವು ನೀ ಮಾತಾಡ್ತೀವಿ. ನಿಮ್ಮಮ್ಮ ಮತ್ತೆಲ್ಲ ಹೋಗಿ ನಿಮ್ಮಮ್ಮ ಮುಖ ತೋರ್ಸೋಗು. ಅವಳು ಇಲ್ಲಿ ಬಂದು ಇಡೀ ರಂಪಾಟ ಮಾಡಿದಾಳ. ನಾವು ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಆದ್ರೂ ಮನೆ ಮರ್ಯಾದೆ ಎಲ್ಲ ತೆಗೆದಾಳ. ನಮ್ ಸೊಸಿನ ಯಾವಂದ ಜೊತೆ ಓಡಿ ಹೋಗಿದಾಳ ಅಂತೆಲ್ಲ ಊರೆಲ್ಲ ಹಬ್ಸಿದಾಳ. ಈಕಿ ನೋಡಿದ್ರೆ ಈ ರೀತಿ ಇವನ್ ಜೊತೆ ಬಂದಾಳು, ನೀ ನೋಡಿದ್ರೆ ಅವನ್ ಜೊತೆ ಬಂದಿದ್ದಿ. ಏನ್ ಮಾಡ್ಬೇಕು ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ನೀವು ನಾಲ್ಕು ದಿನ ಗಂಟ್ಲೆ, ಎರಡೆರಡು ದಿನ ಗಂಟ್ಲೆ, ಮೂರ್ ಮೂರ್ ದಿನ ಗಂಟ್ಲೆ ಹೋದ್ರೆ ನಮ್ಮ ಮಾನ ಮರ್ಯಾದೆ ಏನಾಗ್ಬಾರ್ದು ಇಲ್ಲಿ. ಇದು ನೀನ್ ಸಿಟಿ ಅನ್ಕೊಂಬಿಟ್ಟಾರಿ, ಇಲ್ಲಿ ನಾಲ್ಕು ನಾಲ್ಕು ದಿನ ಗಂಟ್ಲೆ ಹರಿಗಾಡ್ಕೊಂತ ಹೋದ್ರ.
ಅಮ್ಮ, ಇವಳು ಹೀಗೆ ಹೇಳಿದ್ರೆ ಸುಮ್ಮನೆ ಇರಲ್ಲ. ಇವಳನ್ನ ಇಲ್ಲಿಂದ ದಬ್ಬು ಅಮ್ಮ, ಮನೆಯಿಂದ ಆಚೆಗೆ ಹಾಕಳಿ ಅವನ್ನ. ಇವಳ ಬ್ಯಾಗಲ್ಲಿ ಈ ಬ್ಯಾಗು ಏನೇನಿದೆಯೋ ಅವಳನ್ನೆಲ್ಲ ತಂದು ಒಗೆದು ಬಿಡಮ್ಮ ಇವಳ ಮುಖಕ್ಕೆ, ಹೋಗ್ಲಿ ಆ ಕಡೆ. ನಾನು ಇಷ್ಟು ದಿನ ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ ಅಮ್ಮ. ಅವಳು ಅಂದ್ರೆ ನನ್ನ ಜೀವ ಬಿಡ್ತಾ ಇದ್ದೆ. ಅಂಥದ್ರಲ್ಲಿ ಇವಳು ಈ ರೀತಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಮ್ಮ. ಇವಳು ನನಗಿನ್ ಮುಂದೆ ಬೇಡ ಅಮ್ಮ, ಬೇಡವೇ ಬೇಡ. ಅವಳ ಮಗುನೋ ಅವಳು ಅವಳು ಇಷ್ಟ. ಮಗು ಆದ್ಮೇಲೆ ನಮಗೆ ತಂದು ಕೊಡ್ಲಿ ಅಷ್ಟೇ. ಇಷ್ಟನ್ನ ಬಿಟ್ರೆ ಅವಳಿಗೆ ನನಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ.
ತರುಣ್ ಅವರೇ, ನೀವು ಮಾಡ್ತಿರೋ ತಪ್ಪು. ನಿಮ್ಮ ಮೇಲೆ ನನಗೆ ತುಂಬಾನೇ ಕೋಪ ಬರ್ತಾ ಇದೆ. ಯಾಕೆ ನಿನಗೆ ಯಾಕೆ ಕೋಪ ಬರ್ತಾ ಇದೆ? ನನ್ನ ಹೆಂಡ್ತಿಗೆ ನಾನು ಅಂದ್ರೆ ನಿನಗೆ ಯಾಕೆ ಕೋಪ ಬರ್ತಾ ಇದೆ? ಯಾಕೆ ನೀನೇನಾದ್ರೂ ಅವಳನ್ನ ಇಟ್ಕೊಂಡಿದ್ಯಾ ಅಥವಾ ಕಟ್ಕೊಂಡಿದ್ಯಾ ಕೋಪ ಬರೋದಕ್ಕೆ? ಈ ನಿಮ್ಗೆ ಈ ರೀತಿ ನಿಮ್ಮ ಹೆಂಡತಿ ಬಗ್ಗೆ ಮಾತಾಡೋದಕ್ಕೆ ನಾಚಿಕೆ ಬರಲ್ವಾ? ನಿಮ್ಮ ತಂಗಿ ಗಂಡರಿ ನಾನು, ನಿಮ್ಮ ತಂಗಿ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಿ. ತಾಳಿ ಕಟ್ಟಿ ಈಗ ಅವಳು ಬೇರೆ ಅವನ ಜೊತೆ ಇದ್ದಾಳೆ. ನಾನು ಹೀಗೆ ಅನ್ಬಾರ್ದು? ಹಾ, ನಿಮ್ಗೆ ಗೊತ್ತಾ ನಾನು ಯಾರು ಅವನು ಯಾರು ಅಂತ ಹೇಳಿ? ನಿಮ್ಮ ಮನೇಲೆ ತಂದಿಟ್ಕೊಂಡಿದ್ರಲ್ಲ ಅವನ್ನ, ಅವನು ಪಾಂಡುರಂಗ ಅಂತ ಹೇಳಿ ನನ್ನನ್ನ, ಅವನು ನನ್ನನ್ನ ಕೂಡ ಹಾಕಿ ಎಷ್ಟೆಲ್ಲ ಚಿಂತ ಚಿತ್ರ ಹಿಂಸೆ ಕೊಟ್ಟಿದ್ದಾನೆ ಗೊತ್ತಾ? ಹಾ, ಅಂಥದ್ರಲ್ಲಿ ಆದ್ರೂ ಪರವಾಗಿಲ್ಲ, ಅವನ ಜೊತೆ ಅವಳು ಸಂಸಾರ ಮಾಡಿದ್ರು ಪರವಾಗಿಲ್ಲ, ಯಾಕಂದ್ರೆ ಅವಳು ಗೊತ್ತಿಲ್ಲದೆ ಮಾಡಿರ್ತಾಳೆ ಅಂತ ಹೇಳಿ ನಾನು ಅವಳನ್ನ ಒಪ್ಕೊಂಡು ಅವಳ ಜೊತೆ ಸಂಸಾರ ಮಾಡ್ಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀನಿ. ಆದ್ರೆ ನೀವು ನಿಮ್ಮ ಹೆಂಡತಿಗೆ ಕೆಟ್ಟದಾಗೆಲ್ಲ ಮಾತಾಡ್ತೀರಾ, ಅದು ನನ್ನ ಜೊತೆ. ಹಾ, ಮೊದಲು ಸರಿಯಾಗಿ ಮಾತಾಡೋದು ಕಲ್ಕೊಳ್ಳಿ. ನೀ ಹೇಳ್ತಿರೋದು ನಿಜಾನ ಸುಳ್ಳು ಅಂತ ನನಗೆ ಈಗ ಗೊತ್ತಾಗುತ್ತೆ. ಹಾ ಮೀನಾ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡು.
ಆಯ್ತು ರೀ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಹೋಗ್ತೀನಿ. ಹೌದು, ನನ್ನ ತಪ್ಪು, ನಾನು ನಿಮಗೆ ಹೇಳ್ದೆ ಹೋದೆ, ಅದೇ ನಾನು ಮಾಡಿರೋ ದೊಡ್ಡ ತಪ್ಪು. ನಾನು ಅತ್ತೆ ಮುಂದೆ ಹೇಳಿದೆ, ಆದರೆ ವಾಕಿಂಗ್ ಹೋಗಿ ಬರ್ತೀನಿ ಅಂತ ಹೇಳಿದೆ. ಅವ್ರನ್ನ ಕಾಪಾಡಕ್ಕೆ ಹೋಗ್ತೀನಿ ಅಂತ ಅಂದಿದ್ರೆ ಅವ್ರು ಕಳಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ಈ ರೀತಿ ಹೇಳಿ ಹೋಗಾಗಾಯ್ತು. ಆಯ್ತು, ನಂದೇ ತಪ್ಪು, ಸರಿ, ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ. ನಿಮ್ಗೆ ಯಾವಾಗ ನಂದೆಲ್ಲ ತಪ್ಪು ಗೊತ್ತಾಗುತ್ತೋ, ನಾನು ಯಾವಾಗ ತಪ್ಪು ಮಾಡಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೋ ಅವಾಗ ನೀವು ಬಂದು ಕರ್ಕೊಂಡು ಹೋಗಿ. ಅಲ್ಲಿವರೆಗೂ ನಾನು ನಮ್ಮ ಅಮ್ಮನ ಮನೇಲೇ ಇರ್ತೀನಿ, ಅಲ್ಲಿವರೆಗೂ ನಾನು ಇಲ್ಲಿಗೆ ಬರಲ್ಲ. ಅತ್ತೆ, ನೀವು ಕೂಡ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದನ್ನ ಫಸ್ಟ್ ಟೈಮ್ ನೋಡಿದ್ದು ಅತ್ತೆ. ತಪ್ಪಾಯ್ತು ಅತ್ತೆ, ನಂದೇ ತಪ್ಪು, ನಾನು ಈ ರೀತಿ ಮಾಡಬಾರ್ದಾಗಿತ್ತು, ನಿಮ್ಮ ನಂಬಿಕೆಗೆ ನಾನು ದ್ರೋಹ ಮಾಡಿದೆ. ಸರಿ ಅತ್ತೆ, ನಿಮಗಿಬ್ಬರಿಗೂ ನನ್ನ ಮೇಲೆ ಯಾವಾಗ ನಂಬಿಕೆ ಬರುತ್ತೋ ಅವಾಗ ಬಂದು ನನ್ನ ಕರ್ಕೊಂಡು ಹೋಗಿ. ನೀವಾಗೆ ಬಂದು ಕರೆಯೋವರೆಗೂ ನಾನು ಈ ಮನೆಗೆ ಕಾಲಿಡಲ್ಲ, ನಾನು ಈ ಮನೆ ಕಾಲಿಡಲ್ಲ.
ಹೋಗಿ ಹೋಗು, ಮೊದಲು ಇಲ್ಲಿಂದ ತೊಲಗು. ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ, ಹೋಗು.
ಅಯ್ಯಮ್ಮ ಮೀನಕ್ಕ, ಇರ್ಲಿ ಬಿಡು ಸಂಗೀತ, ನಾನೇ ಬರ ಚೆನ್ನಾಗಿಲ್ಲ, ನಾನು ಇಲ್ಲಿಂದ ಹೊರಟೋಗ್ತೀನಿ ಸಂಗೀತ. ಇವಾಗೆ ನನ್ನ ತಪ್ಪರವಾದಾಗ ಗೊತ್ತಾಗುತ್ತೆ, ನೀವಾದ್ರೂ ಹೇಳಿ ಮಧುನ ಕಾಪಾಡಿ ಅಂತ ಹೇಳಿ ನಾನಿಲ್ಲಿಂದ ಹೋಗ್ತೀನಿ.
ನೀನ್ ಸರಿಯಾಗಿ ಮಾಡ್ದೆ ಕಣೋ. ಅವಳಿಗೆ ಇದೇ ರೀತಿ ಆಗ್ಬೇಕಾಗಿತ್ತು. ನಾನು ಅವಳನ್ನ ಪ್ರೀತಿ ಕೊಟ್ಟು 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 ತಲೆ ಮೇಲೆ ಕುಂದ್ರಿಸ್ಕೊಂಡೆ ನೋಡು, ಅದಕ್ಕೆ ಅವಳು ಈ ರೀತಿ ನನಗೆ ಮೋಸ ಮಾಡಿದ್ಲು. ನನ್ನ ಮಗಳ ಜೀವನ ಹಾಳು ಮಾಡಿದ್ಲು, ನನ್ನ ಮಗಳ ಜೀವನ ಹಾಳು ಮಾಡಿದ್ಲು. ನನ್ನ ಮಗಳು ಏನಾಗಿದು, ಎಲ್ಲಿದ್ದಾಳೆ ನನ್ನ ಮಗಳು, ಒಂದು ಗೊತ್ತಾಗ್ತಾ ಇಲ್ಲ. ಅವಳನ್ನ ಹೇಗಾದ್ರೂ ಕಾಪಾಡ್ಬೇಕು ತರುಣ್, ಕಾಪಾಡ್ಬೇಕು. ಏ ರಾಜು, ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ ನೋಡು.
ನೋಡಿ ಅತ್ತೆ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಕೋಪ ಬರ್ಬೋದು. ಹೌದು, ನಾನು ನಿಜಾನೇ ಹೇಳ್ತಾ ಇದ್ದೀನಿ.
ಸಂಗೀತ ಮತ್ತೆ ಸಂಜು ಮತ್ತೆ ಮೀನಾ ಅವರು ನನ್ನನ್ನು ಕಾಪಾಡಿ ಇಲ್ಲಿ ಕರ್ಕೊಂಡು ಬಂದ್ರು. ಆದ್ರೆ ಇಲ್ಲಿ ಕರ್ಕೊಂಡ್ ಬಂದ್ರೆ ನೀವು ಈ ರೀತಿ ಎಲ್ಲ ಮಾತಾಡಿದ್ರ? ಮಧುನ್ ಜೀವನ ತುಂಬಾನೇ ಅಪಾಯದಲ್ಲಿದೆ. ಮಧುನ್ ಜೀವ ನಾವು ಕಾಪಾಡಬೇಕು. ಇಲ್ಲ ಅಂದ್ರೆ ಅವಳು ಇಲ್ಲಿಂದ ಎಲ್ಗೋ ಮಾರ ಅವಳಿಗೆ ಡ್ರಗ್ಸ್ ಎಲ್ಲ ಕೊಟ್ಟು ಅವಳನ್ನ ಸಾಯಿಸ್ತಾ ಇದ್ದಾರೆ. ಎಷ್ಟು ಮಂದಿ ಬೇಕೋ ಅಷ್ಟು ಮಂದಿ ಎಲ್ಲ ಯೂಸ್ ಮಾಡ್ಕೋತಾ ಇದ್ದಾರೆ. ನಾನು ಅವಳನ್ನ ಹೇಗೆ ಹೆಂಡತಿ ಅಂತ ಒಪ್ಕೋಬೇಕು ಇಷ್ಟೆಲ್ಲ ಆದ್ಮೇಲೆ? ಹಾ, ಹೆಂಡತಿ ಅಂತ ನಾನು ಹೇಗೆ ಒಪ್ಕೊಳ್ಳಿ? ಅವ್ರು ಬರೀ ನನ್ನ ಕಾಪಾಡೋದಕ್ಕೆ ಬಂದಿದ್ದಕ್ಕೆ ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರ ಅಂದಮೇಲೆ ನಿಮ್ಮ ಮಗಳನ್ನ ನಾನು ಹೇಗ್ರಿ ಹೆಂಡತಿ ಅಂತ ಒಪ್ಕೋಬೇಕು? ಹಾ, ಅವಳು ಹತ್ತು ಮಂದಿ ಜೊತೆ ಇವಾಗ ಮಲ್ಕೊಂಡು ಹೇಳ್ತಾಳೆ, ಅವಳನ್ನ ನಾನು ಹೇಗ್ರಿ ಹೆಂಡತಿ ಅಂತ ಒಪ್ಕೋಬೇಕು? ಅದನ್ನ ಹೇಳಿ.
ರಾಜನ, ಇನ್ನೂ ಆ ಪರಿಸ್ಥಿತಿ ಬಂದಿಲ್ಲ. ಇವಾಗ ನಾವು ನಿಮ್ಮನ್ನ ಕಾಪಾಡಿದೀವಲ್ವಾ? ತರುಣನ ನೀವು ಹೋಗಿ ಅವ್ರನ್ನ ಕಾಪಾಡಿ ಪ್ಲೀಸ್. ಅದು ನಿಮ್ಮಿಬ್ಬರಿಂದ ಸಾಧ್ಯ. ತರುಣನ ನಿಜವಾಗ್ಲೂ ಮಧು ತುಂಬಾನೇ ಅಪಾಯದಲ್ಲಿದ್ದಾಳೆ. ಅದಕ್ಕಾಗಿ ನಾವು ಇವ್ರನ್ನ ಹೋಗಿ ಕರ್ಕೊಂಡ್ ಬಂದಿರೋದು. ಇವ್ರು ನಿಜವಾಗ್ಲೂ ರಾಜು, ಅವರನ್ನ ಪಾಂಡುರಂಗ ಅಂತ ಹೇಳಿ ನಿಮಗೆ ಅವನ್ನೆಲ್ಲ ಮೋಸ ಮಾಡಿ ಮಧುನ ಕರ್ಕೊಂಡೋಗಿ ಎರಡು ಕೋಟಿಗೆ ಅವಳನ್ನ ಮಾರ್ತಾ ಇದ್ದಾನೆ. ಅದು ಒಂದು ಅದೇನಂತಾರೆ, ಅಮ್, ಎಲ್ಲ ವೇಷವಾಟಿಕೆರು ಇರ್ತಾರಲ್ಲ, ಅಲ್ಲಿಗೆ ಮಾರ್ತಾ ಇದ್ದಾರೆ. ಅಲ್ಲಿಗೆ ಹೋದ್ಮೇಲೆ ಮಧುನ್ ಜೀವನ ತುಂಬಾನೇ ಕಷ್ಟ ಆಗುತ್ತೆ. ಮಧುನ ಪ್ಲೀಸ್ ಕಾಪಾಡಿ, ಪ್ಲೀಸ್ ಕಾಪಾಡಿ ಅಣ್ಣ. ನೀವು ಹೇಳತ್ತಿರೋದನ್ನ ನಾವು ಹೆಂಗ ನಂಬಬೇಕು? ಯಾವ್ದು ಸಾಕ್ಷಿ ಐತಿ ನಿಮ್ ಕಡೆ ಇದಕ್ಕೆಲ್ಲ?
ಸಾಕ್ಷಿನ ನಾನು ತೊಗೊಂಬರ್ತೀನಿ ಸಾಕ್ಷಿನ. ನೀವು ಇಲ್ಲೇ ಇರಿ, ನಾನು ಹೋಗಿ ಸಾಕ್ಷಿ ಯಾ- ಏನು ಅಂತ ತೊಗೊಂಡು ಬರ್ತೀನಿ. ಸಂಗೀತ, ಅಲ್ಲಿವರೆಗೂ ನೀನು ಇಲ್ಲೇ ಇರು, ನಾನೇ ಒಬ್ಬನೇ ಹೋಗಿ ಬರ್ತೀನಿ.